ನಮಸ್ತೆ ಎಲ್ರಿಗೂ, HomeHub ಚಾನಲಿಗೆ ಸ್ವಾಗತ. ನಾನಿವತ್ತು ವಿಡಿಯೋ ಮಾಡ್ತಿರೋ ಟಾಪಿಕ್ ಯಾವುದಂದರೆ ಕಿಚನ್ ಐಟಮ್. ಕಿಚನ್ ಐಟಮ್ ಅಂದ ತಕ್ಷಣ ನಮ್ಮ ಹೆಂಗಸರಿಗೆ ಪಟ್ಟಂತ ತಲೆಗೆ ಬರೋದು ಪಾತ್ರೆಗಳು. ಪಾತ್ರೆಗಳು ಮನೇಲಿ ಎಷ್ಟಿದ್ರೂ ಕಮ್ಮಿ ಅನ್ಸುತ್ತೆ, ಇನ್ನೂ ತಗೊಂಬ ಇನ್ನೂ ತಗೊಂಬ ಅಂತ ಅನ್ಸುತ್ತೆ. ಪಾತ್ರೆ ಅಂಗಡಿಗೆ ಹೋದಾಗ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಕನ್ಫ್ಯೂಷನ್ ಆತು. ಅಷ್ಟಿಷ್ಟ ನಾವು ಹೆಂಗಸರಿಗೆ ಪಾತ್ರೆ ಅಂದರೆ. ಮುಂಚೊಂದು ಟೈಮಲ್ಲ ಹಳ್ಳಿಯೆಲ್ಲ ಇಲ್ಲಿ ನಮ್ಮ ಮನೇಲೆಲ್ಲ ಅಲ್ಯೂಮಿನಿಯಂ ಪಾತ್ರೆ ಜಾಸ್ತಿ ಯೂಸ್ ಮಾಡ್ತಿದ್ರು. ಆಗಳಿನ ಕಾಲದಲ್ಲೂ ಶಾಪಿಗೆ ಹೋಗಿ ತಗೊಂಬೆ ಕಮ್ಮಿ ಇದ್ದಿತ್ತು, ಎಲ್ಲ ಮನೆ ಮನೆಗೆ ಮಾರೋಕೆ ಬರ್ತಿದ್ರು. ಪಾತ್ರೆಗಂತಲೇ ಅಂಗಡಿಗೆ ಹೋಗಿ ತಗೊಂಡರೆ ಕಮ್ಮಿ ಅನ್ಸುತ್ತೆ, ಮನೆ ಹತ್ರ ಬಂದಲ್ಲೇ ತಗೊಳ್ಳೋದು ಜಾಸ್ತಿ. ಎಂತಕ್ಕಂದರೆ ಜಾಸ್ತಿ ಚರ್ಚೆ ಮಾಡಿ ತಕೊಂಬಕತ್ತಲ್ಲ ಅನ್ಕಂಡು. ಈಗ ಅಲ್ಯೂಮಿನಿಯಂ ಪಾತ್ರೆ ಯೂಸ್ ಮಾಡ್ತಿದ್ರೆ ಅದು ಯೂಸ್ ಮಾಡಿ ತುಂಬ ಟೈಮ್ ಆದ ತಕ್ಷಣ ಅದ್ರ ಸೈಡಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ ಬೀಳೋಕೆ ಶುರು ಆಯ್ತು. ಅದನ್ನು ಯೂಸ್ ಮಾಡೋಕೆ ಆಗ ಅಂತ್ರಿ ಈಗ ಅದರಿಂದ ರೋಗ ಬರುತ್ತಂತ್ರ. ಆಗ ಅಂದರೆ ಈಗಲೂ ಕೂಡ ಸ್ಟೀಲ್ ಪಾತ್ರೆಗೂ ಅಲ್ಯೂಮಿನಿಯಂ ಪಾತ್ರೆಗೆ ಕಂಪೇರ್ ಮಾಡಿದ್ರೆ ಸ್ಟೀಲ್ ಪಾತ್ರೆಗೆ ಜಾಸ್ತಿ ರೇಟ್ ಇರುತ್ತೆ. ಕೆಲವೊಂದು ಸತಿ ನಾವು ಆಲೋಚನೆ ಮಾಡುತ್ತೆ ಪಾತ್ರೆಗೆಲ್ಲ ಇಷ್ಟಪ್ಪ ದುಡ್ಡು ಕೊಡ್ಕ ಅನ್ಕಂಡು. ಆರು ನಮ್ದು ಹೆಲ್ತ್ ವಿಷಯ ಅಂತ ಬಂದಾಗ ನಾವು ಜಾಸ್ತಿ ಒಳ್ಳೆಯದನ್ನೇ ಚೂಸ್ ಮಾಡುತ್ತಲ್ಲ. ಹಾಗೆ ಈಗ ಸ್ಟೈನ್ಲೆ ಮುಂಚೆ ಸ್ಟೀಲ್ ಅಂತಿದ್ರು, ಈಗ ಸ್ಟೈನ್ಲೆಸ್ ಸ್ಟೀಲ್ ಅಂತಾರೆ. ಅದನ್ನೇ ಯೂಸ್ ಮಾಡೋದು ಒಳ್ಳೇದಂತ. ಅದೇ ಅದರದ್ದೇ ಒಂದು ಪ್ರಾಡಕ್ಟ್ನ ನಾನಿವತ್ತು ಪರ್ಚೇಸ್ ಮಾಡಿದ್ದೆ Myntraದಲ್ಲಿ, ಅದನ್ನು ತೋರಿಸ್ತೆ ನಿಮಗೆ. ಯಾಕಂದರೆ ಈ ಥರ ಇತ್ತು. ಇದು ಕ್ಲಾಸಿಕ್ ಎಸೆನ್ಷಿಯಲ್ ಅಂದೇಳಿ ಇಲ್ಲೇ ಬರ್ದಿರೋ ಕ್ಲಾಸಿಕ್ ಎಸೆನ್ಷಿಯಲ್ಸ್ ಇವರದ್ದು. ಇದರಲ್ಲಿ ಎರಡು ಕಲರ್ಸ್ ಇತ್ತು, ಒಂದು ಪರ್ಪಲ್, ಒಂದು ನೇವಿ ಬ್ಲೂ. ನಾನಿದು ಪರ್ಪಲ್ ಕಲರ್ದು ಚೂಸ್ ಮಾಡಿದೆ. ಈ ಥರ ಫುಲ್ ಪ್ಲಾಸ್ಟಿಕ್ ಇದು ಮೂರು ಸೆಟ್ ಇತ್ತು ಇದು. ಇದು original price five hundred rupees, discount ಆಗಿ ಫೋರ್ ಹಂಡ್ರೆಡಿಗೆ ಸಿಕ್ತು. ಹಿಂಗಿತ್ತು. ಇದು ಒಂದು ಅಡ್ವಾಂಟೇಜ್ ಅಂದರೆ ಇದು ಕ್ಯಾಪ್ ಕೂಡ ಬರ್ತತ್ತು. ಈ ಥರ ಇತ್ತು ಇಲ್ಲಿ ಮ್ಯಾಟ್ ಫಿನಿಶಿಂಗ್ ಇದು. ಇದರಲ್ಲಿ ಕೊಟ್ಟಿರೋ ಮೈಕ್ರೋ ಓವೆನ್ ಸೇಫು ಮತ್ತು ಡಿಶ್ ವಾಶ್ ಸೇಫ್ ಅಂತ ಹೆಂಗೆ ಕಾಣಿಸುತ್ತು ನೋಡೋಕೆ ತುಂಬ ಚೆನ್ನಾಗಿತ್ತು ಇದು. ಮತ್ತು ಗಟ್ಟಿ ಇತ್ತು ನೋಡಿ, ಗಟ್ಟಿ ಇತ್ತು. ಒಳ ಹೀಗೆ ಬೆಂಡಾಗಲ್ಲ, ಪ್ರೆಸ್ ಮಾಡಿದ ತಕ್ಷಣ ಬೆಂಡಾಗಲ್ಲ ಇದು, ತುಂಬಾ ಗಟ್ಟಿ ಇತ್ತು. ಇನ್ನು ಈಸಿಯಾಗಿ ಕ್ಲೀನ್ ಮಾಡ್ಲಕ್ಕ ಸ್ಕ್ರಬ್ಬರಲ್ಲಿ ಕ್ಲೀನ್ ಮಾಡಿ ಮಾಡ್ಲಕ್ಕ ಆ ಮೆಟಲಿ ಸ್ಕ್ರಬ್ ಯೂಸ್ ಮಾಡಬಾರ್ದಂತ ಕೊಟ್ಟಿದ್ರು ಅವರು. ಇದು ಒಳಗಿಂದ ಸ್ಟೀಲು, ಹೊರಗಿಂದ ಪ್ಲಾಸ್ಟಿಕ್ ಇದು ನೋಡಿ ಈ ಥರ ಬರುತ್ತೆ.
ಇದೆರಡು ಕೂಡ ತುಂಬಾ ಗಟ್ಟಿ ಇತ್ತು, ಆದರೆ ಇದು ಸ್ವಲ್ಪ ಸೌಂಡ್ ಬರುತ್ತೆ ನೋಡಿ, ಈ ಥರ ಸೌಂಡ್ ಬರುತ್ತೆ ಸ್ವಲ್ಪ. ಸೈಡಿಂದ ಎಲ್ಲ ಸ್ಟ್ರಾಂಗ್ ಇತ್ತು, ಇಲ್ಲಿಂದ ಮಾತ್ರ ಸೌಂಡ್ ಬರುತ್ತೆ. ಆದರೆ ಇವೆರಡರಲ್ಲಿ ಆ ಥರ ಸೌಂಡ್ ಏನೂ ಬರ್ತಾ ಇಲ್ಲ. ಕ್ಯಾಪ್ ಕೂಡ ಸ್ಟ್ರಾಂಗ್ ಆಯಿತು, ಇಲ್ಲಿ ನೋಡಿ ಸ್ಟ್ರಾಂಗ್ ಆಯಿತು. ಇಲ್ಲಿ ಎರಡು ಏನೋ ಕಲೆ ಬಿದ್ದಿತ್ತು ಬರುವಾಗಲೇ, ಈ ಥರ ಇರುತ್ತೆ, ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಇದ್ರದ್ದು ಅಡ್ವಾಂಟೇಜಸ್ ಅಂದರೆ ಇದು rust free, easy to clean, ಮತ್ತು ಲೀಕ್ ಪ್ರೂಫ್ ಅಂತ ಕೊಟ್ಟಿದ್ರು, ಏರ್ ಟೈಟ್ ಅಂತ ಕೊಟ್ಟಿದ್ರು. ಇದು ಜಾಸ್ತಿ ನಾವು ಫ್ರಿಜ್ಜಲ್ಲಿ ಯೂ ಏನಾದರೂ ಸ್ಟೋರ್ ಮಾಡೋಕ್ಕೆ ಹೆಲ್ಪ್ ಆಯ್ತು. ಮತ್ತು ನಾವೆಲ್ಲರೂ ಹೊರಗಡೆ ಟ್ರಾವೆಲ್ ಮಾಡುವಾಗ ಫುಡ್ ಏನಾದ್ರು ತಗೊಳ್ಳೋ ತೊಗೊಂಡು ಹೋಗೋದಿದ್ರೆ ಆರಾಮ್ಸೆ ಇದ್ರಲ್ಲಿ ತಗೊಳ್ಬೋ ತೊಗೊಂಡು ಹೋಗ್ಬೋದು. ಇದ್ರಲ್ಲಿ ಲೀಕ್ ಆಯ್ತು ಅಂದರೆ ನಾವು ಟ್ರಾವೆಲ್ ಮಾಡುವಾಗ ಚೆಲ್ಲಿ ಹೋದರೆ ಆ ಥರದ್ದೆಲ್ಲ ಟೆನ್ಷನ್ ಇರೋಲ್ಲ, ಇದು ಏನೂ ಆಗಲ್ಲ. ಯಾಕಂದರೆ ಲಿಡ್ ತುಂಬ ಗಟ್ಟಿಯಾಗಿತ್ತು ಇದು. ತೆಗ್ ಇಲ್ಲಿ ನೋಡಿ ತುಂಬ ಗಟ್ಟಿಯಾಗಿತ್ತು. ಮತ್ತು ನಾವು ಮನೆಗೆ ಫಿಶ್ ತಂದಾಗ ಫಿಶ್ ಎಲ್ಲರೂ ಫ್ರಿಜ್ಜಾಗ ಸ್ಟೋರ್ ಮಾಡೋದಿದ್ರೆ ಬೇರೆ ಪಾತ್ರೆಗೆ ಹಾಕಿಟ್ಟರೆ ಸ್ಮೆಲ್ ಬರುತ್ತೇನೋ ಅನ್ನೋದು ಒಂದು ಟೆನ್ಷನ್ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಟಲ್ಲ, ಫ್ರಿಜ್ಜೆಲ್ಲ ಸ್ಮೆಲ್ ಆದರೆ ಮತ್ತು ಫ್ರಿಜ್ ಯಾರು ಇನ್ನೊಂದು ಸಲ ತೊಳಿತ್ರೋ ಅದೊಂದು ಕೆಲಸ ಎಕ್ಸ್ಟ್ರಾ ಅನಿಸುತ್ತಲ್ಲ. ಆ ಥರ ಇದ್ದರೆ ಇದನ್ನ ಇದ್ರಲ್ಲಿ ಹಾಕಿ ಇಟ್ಟರೆ ಯಾವುದೇ ರೀತಿಯಾದ ಸ್ಮೆಲ್ ಬರೋದಿಲ್ಲ ಫ್ರಿಜ್ ನಿಮಗೆ. ಫಿಶ್ ಎಲ್ಲ ಕೂಡ ಫ್ರೆಶ್ ಆಗಿರುತ್ತೆ. ಇದು ಬಿ ಪಿ ಎ ಫ್ರೀ ಆಯಿತು. ಇದು ಒಂದು ಫೈವ್ ಹಂಡ್ರೆಡ್ ಎಮ್ ಎಲ್, ಒಂದು ಸೆವೆನ್ ಫಿಫ್ಟಿ ಎಮ್ ಎಲ್, ಒಂದು thousand two fifty M L ಬರುತ್ತೆ. ನೀವು ಮಿಲ್ಕಲ್ಲಿ ಮತ್ತು ಮೈಕ್ರೋವೇವನ್ನ ನೀವು ಫುಡ್ ಯಾವ್ದಾದ್ರು ಮೈಕ್ರೋವೇವನಲ್ಲಿ ಬಿಸಿ ಮಾಡ್ಕ ಅನ್ನೋರಿದ್ದರೆ ಇದ್ರಲ್ಲಿ ಹಾಕಿ ಬಿಸಿ ಮಾಡ್ಬೋದು. ಎಲ್ಲ ಥರದಲ್ಲೂ ಯೂಸ್ ಆಗ್ತಿ ಈ ಐಟಮ್ಮು. ನನಗೆ ತುಂಬ ಪರ್ಸ್ನಲಿ ಇಷ್ಟ ಆಯ್ತು. ಮತ್ತು ಇದು ಫುಡ್ ಸ್ಟೋರೇಜು ಮಾಡ್ಬೋದು, ಮತ್ತು ಗೆಸ್ಟ್ ಏನಾದ್ರು ಬಂದಲ್ಲ ಅವ್ರಿಗೆ ಊಟ ಎಲ್ಲ ಬಳಸುವಾಗ ಅದು ಸರ್ವಿಂಗ್ ಬೌಲ್ ಥರನೂ ಯೂಸ್ ಮಾಡ್ಬೋದು. ಒಂದು ನೋಡೋಕ್ಕೂ ಸ್ಟೈಲಿಶ್ ಆಯಿತು, ಮನೇಲಿ ತುಂಬ ಚೆನ್ನಾಗಿ ಲುಕ್ ಕೂಡ ಕೊಡುತ್ತೆ. ನಿಮಗೆ ಇಷ್ಟ ಆಗಿದ್ದರೆ ಒಂದು ಸಲ ನೀವು ಇದನ್ನು ಚೆಕ್ ಮಾಡಿ. ನಾನು ಇದರ ಲಿಂಕ್ನ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿ ಇರ್ತೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.